ಹನ್ನೆರಡು. ದೇವರು. ದೇವರು ಬೇಕು, ಆದರೆ ಅವನಿಲ್ಲ. ನಮ್ಮ ಆಲೋಚನಾ ಸರಣಿ ಯಾವ ಘಟ್ಟಕ್ಕೆ ಬಂದಿದೆ ಎಂಬುದನ್ನು ನೆನಪಿಸಿಕೊಳ್ಳೋಣ. ಒಂದು. ದೇವರನ್ನು ಕುರಿತಂತೆ. ನಮಗೆ ಬೇಕಾದ ದೇವರು ಎಂಥವನು ಎಂಬುದನ್ನು ನಿಶ್ಚಯಿಸಿಕೊಂಡದ್ದಾಯಿತು. ನಮ್ಮ ಬೇಕು ಬೇಡಗಳನ್ನು ಗಣನೆಗೇ ತೆಗೆದುಕೊಳ್ಳದ ಸಾಕ್ಷಿ ದೇವರೂ ಮತ್ತು ನಮ್ಮ ಸುಖ ದುಃಖಗಳು ತನ್ನ ಆಟಕ್ಕೆ ಸಾಧನ ಅಥವಾ ಆಟದ ವೈಖರಿ ಎಂದು ಭಾವಿಸುವ ಲೀಲಾಲೋಲ ದೇವರೂ ನಮಗೆ ಪ್ರಸಕ್ತವಲ್ಲ. ನಮಗೆ ಬೇಕಾದ ದೇವರು ಮೌಲ್ಯ ರಕ್ಷಕನಾದ, ಕರುಣಾರ್ದ್ರ ಹೃದಯನಾದ, ಪ್ರೇಮ ಸ್ವರೂಪನಾದ ದೇವರು. ಅಂಥ ದೇವರು ಇದ್ದಾನೆ ಎಂದು ಸ್ಥಾಪಿಸುವುದು ಸಾಧ್ಯವಲ್ಲ. ಏಕೆಂದರೆ ವಿಶ್ವದ ಅಸ್ತಿತ್ವಕ್ಕೆ ಕಾರಣನಾದವನೊಬ್ಬ ಇರಲೇಬೇಕು, ಅವನೇ ದೇವರು ಎಂಬ ವಾದ ಮತ್ತು ಮತಗ್ರಂಥಗಳ ಪ್ರಮಾಣ ಹಾಗೂ ಮೇಧಾವಿಗಳ ಅಭಿಪ್ರಾಯ ಇವುಗಳ ಆಧಾರದ ಮೇಲೆ ದೇವರ ಇರುವಿಕೆಯನ್ನು ಸ್ಥಾಪಿಸಲಾಗುವುದಿಲ್ಲ. ಕೇಡು ಸಂಕಟಗಳು ಮತ್ತು ಪ್ರೇಮಸ್ವರೂಪನಾದ ದೇವರು ಇವೆರಡೂ ಒಟ್ಟಿಗೆ ಇರುವುದು ಸಾಧ್ಯವಲ್ಲ. ಕೇಡು ಸಂಕಟಗಳು ಇವೆ, ಆದ್ದರಿಂದ ದೇವರು ಇಲ್ಲ. ದೇವರಿದ್ದರೂ ಇಲ್ಲದಿದ್ದರೂ ಅವನನ್ನು ನಿರ್ಮಿಸಿಕೊಳ್ಳಬೇಕು ಎಂಬ ವಾದದಲ್ಲಿ ಹುರುಳಿಲ್ಲ. ಒಳ್ಳೆಯ ಜೀವನ ನಡೆಸುವುದಕ್ಕೆ ದೇವರ ಸಹಾಯ ಅವಶ್ಯಕವಲ್ಲ. ಅಂಥ ಸಹಾಯ ದೇವರಿಂದ ದೊರೆತಿಲ್ಲ ಎನ್ನುವುದಕ್ಕೆ ಸಾಕ್ಷ್ಯವಿದೆ. ಅಲ್ಲದೆ ಇದು ನಾವೇ ಕಲ್ಪಿಸಿಕೊಂಡದ್ದು ಎಂದು ತಿಳಿದು ತಿಳಿದೂ ಆ ಭ್ರಮೆಯನ್ನು ನೆಚ್ಚಿ ಬದುಕಬೇಕೆ? ಬ್ರಹ್ಮ ಎಂಬ ತತ್ವವನ್ನು ಕುರಿತಂತೆ. ಓಕೆ, ಇದೆರಡನೇ ಪಾಯಿಂಟು. ಬ್ರಹ್ಮ ಎಂಬ ತತ್ವವನ್ನು ಕುರಿತಂತೆ ಇರುವುದೆಲ್ಲ ಬ್ರಹ್ಮ ಅಂದ ಮೇಲೆ ಬ್ರಹ್ಮಕ್ಕೆ ಅಸ್ತಿತ್ವ ಉಂಟು ಎಂಬುದು ಸ್ವತಃಸಿದ್ಧ. ಈ ವಿಶ್ವವೆಲ್ಲ ಬ್ರಹ್ಮ ಎಂಬ ಮೂಲ ವಸ್ತುವಿನ ವಿಕಾಸ. ಬ್ರಹ್ಮವಲ್ಲದ್ದು ಏನೂ ಇಲ್ಲ, ಆ ಬ್ರಹ್ಮವೇ ಸತ್ಯ. ಬ್ರಹ್ಮದ ವಿಕಾಸ ಅದರ ಅರಿವಿಲ್ಲದೆ, ಉದ್ದೇಶವಿಲ್ಲದೆ ತಾನಾಗಿ ನಡೆದಿದೆ. ಅದರ ಒಂದು ಅಂಶವಾದ ಮಾನವನಲ್ಲಿ ಮಾತ್ರ ಉದ್ದೇಶಪೂರ್ವಕವಾದ ಬೆಳವಣಿಗೆ ನಡೆದಿದೆ ಮತ್ತು ನಡೆಯುತ್ತಿದೆ. ಇರುವುದೆಲ್ಲ ಬ್ರಹ್ಮ ಎಂದ ಮೇಲೆ ಕೇಡು ಸಂಕಟಗಳೂ ಕೂಡ ಬ್ರಹ್ಮದ ಅಂಶಗಳೇ. ಬ್ರಹ್ಮ ತನ್ನಲ್ಲಿರುವ ಕೇಡನ್ನು ಸಂಕಟಗಳನ್ನು ಇಲ್ಲವಾಗಿಸುವ ಪ್ರಯತ್ನವನ್ನು ಮಾಡುತ್ತಲೇ ಇರುತ್ತದೆ ತನ್ನ ಅಂಶವಾದ ಮಾನವನ ಮೂಲಕ. ಬ್ರಹ್ಮದಲ್ಲಿ ನಲ್ಲತೆ ಹೊಲ್ಲತೆಗಳ ಅಂತರ್ಯುದ್ಧ ಸತತವಾಗಿ ನಡೆಯುತ್ತಲೇ ಇದೆ. ಕೇಡು ಸಂಕಟಗಳನ್ನು ಇಲ್ಲವಾಗಿಸುವುದು ಕಷ್ಟ, ಆದರೆ ಸಾಧ್ಯ. ಮಾನವ ಉದ್ದೇಶಪೂರ್ವಕವಾಗಿ ಆ ಕೆಲಸ ಮಾಡುತ್ತಿದ್ದಾನೆ. ಬ್ರಹ್ಮದ ವಿಕಾಸ ಮುಗಿದಿಲ್ಲ, ಅದು ಎಂದೆಂದಿಗೂ ಪರಿಪೂರ್ಣ ಆಗುವುದಿಲ್ಲ, ಬೆಳೆಯುತ್ತಲೇ ಇರುತ್ತದೆ. ದೇವರಿಲ್ಲ ಎಂದು ತೀರ್ಮಾನಿಸಿದ್ದಾಯಿತು ಅಥವಾ ತೀರ್ಮಾನ ಬೇಡ ಎನ್ನುವುದಾದರೆ ದೇವರಿದ್ದಾನೆ ಎಂದು ನಂಬುವುದಕ್ಕೆ ಬೇಕಾದ ಸಾಕ್ಷ್ಯ ಸಿಕ್ಕಿಲ್ಲ ಎಂದೇನೋ ಹೇಳಬಹುದು. ಆದರೂ ದೇವರನ್ನು ನಂಬುವ ಜನ ಕೋಟಿಗಟ್ಟಲೆ ಇದ್ದಾರೆ. ಚರ್ಚುಗಳಿಗೆ, ದೇವಾಲಯಗಳಿಗೆ, ಮಸೀದಿಗಳಿಗೆ ಹೋಗುವ ಜನ ಮೊದಲಿಗಿಂತ ಈಗ ಕಡಿಮೆ ಎಂದು ಕೆಲವು ವೇಳೆ ನನಗೆ ತೋರಿದೆ. ಅದನ್ನು ಸಮರ್ಥಿಸುವುದಕ್ಕೆ ಬೇಕಾದ ಅಂಕಿಅಂಶಗಳನ್ನು ಕೊಡಲಾರೆ. ಆದ್ದರಿಂದ ಆ ಮಾತನ್ನು ಅಲ್ಲಿಗೇ ಬಿಡೋಣ. ಅಂಥ ಜನರ ಸಂಖ್ಯೆ ಕಡಿಮೆಯಾಗಿದೆ ಎಂದಿಟ್ಟುಕೊಂಡರೂ ತಿರುಪತಿ ವೆಂಕಟರಮಣನ, ಕಾಶಿ ವಿಶ್ವೇಶ್ವರನ, ಮೇಲುಕೋಟೆ ಚಲುವನಾರಾಯಣನ, ನಂಜನಗೂಡಿನ ನಂಜುಂಡೇಶ್ವರನ, ಧರ್ಮಸ್ಥಳದ ಮಂಜುನಾಥನ ದೇವಾಲಯಗಳಲ್ಲಿ ದರ್ಶನಕ್ಕೆ ಬರುವ ಜನ ಈಗಲೂ ಕಿಕ್ಕಿರಿದು ನಿಂತಿರುತ್ತಾರೆ. ಅದನ್ನು ನೋಡಿದರೆ ಹೆಚ್ಚು ಕಡಿಮೆ ಎಂಬ ಪದಗಳ ಬಳಕೆಯೇ ಬೇಡ ಎನ್ನಿಸುತ್ತದೆ. ತಿರುಪತಿ ದೇವಾಲಯದ ಸಂಪಾದನೆ, ಅಂದರೆ ಭಕ್ತರ ಕಾಣಿಕೆಯಿಂದಾಗುವ ಸಂಪಾದನೆ, ಮೊದಲಿಗಿಂತ ಈಗ ಎಷ್ಟೋ ಪಾಲು ಹೆಚ್ಚಿದೆಯಂತೆ, ಹಣದ ಉಬ್ಬರವನ್ನೂ ಜನಸಂಖ್ಯೆಯ ಉಬ್ಬರವನ್ನೂ ಗಣನೆಗೆ ತಂದುಕೊಂಡ ಮೇಲೆ ಕೂಡ. ಅಂತೂ ನಾಸ್ತಿಕ ನಿರೀಶ್ವರವಾದಿಗಳ ಸಂಖ್ಯೆಗಿಂತ ದೈವಭಕ್ತರ ಸಂಖ್ಯೆ ಈಗಲೂ ಸಾವಿರ ಪಾಲು ಹೆಚ್ಚು. ಅಂದಮೇಲೆ ನಮ್ಮಂಥ ಕೆಲವರ ಮನೋವೃತ್ತಿ ಎಂಥದೇ ಆಗಲಿ ಜನತೆಗೆ ದೇವರು ಬೇಕು. ಜಲಪ್ರಳಯ, ಭೂಕಂಪ ಇತ್ಯಾದಿ ಪ್ರಕೃತಿ ತಂದೊಡ್ಡುವ ವಿಪತ್ತುಗಳಿಂದಲೂ ಇತರ ಮಾನವರ ದೌಷ್ಟ್ಯದಿಂದಲೂ ನಮ್ಮೊಳಗೇ ಇರುವ ಅರಿಷಡ್ವರ್ಗಗಳಿಂದಲೂ ನಮ್ಮನ್ನು ಪಾರು ಮಾಡಲು ದೇವರು ಬೇಕು. ಅವನು ಇದ್ದಾನೆ ಎಂದು ಭಾವಿಸಿ ಸಹಸ್ರಾರು ವರ್ಷಗಳಿಂದ ಅವನನ್ನು ಹೊಗಳಿ ಪೂಜಿಸಿ ಅವನಿಗೆ ಕಾಣಿಕೆ ಅರ್ಪಿಸಿ ಅವನ ವಿಗ್ರಹಗಳ, ಮಂದಿರಗಳ, ಸಂಕೇತಗಳ ಮುಂದೆ ಮನುಕುಲ ಅಂಗಲಾಚಿದ್ದಾಗಿದೆ. ಅದರಿಂದ ಪ್ರಯೋಜನವೇನೂ ಆದಂತಿಲ್ಲ. ಮೊನ್ನೆ ತಾನೇ ಇರಾನಿನಲ್ಲಿ ಭೂಕಂಪದಿಂದ ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸತ್ತರಂತೆ. ಅಂಗವಿಕಲರಾದವರು, ಮನೆಮಠಗಳನ್ನು ಕಳೆದುಕೊಂಡು ನಿರ್ಗತಿಕರಾದವರು ಇನ್ನೆಷ್ಟು ಜನರೋ. ಯುದ್ಧಗಳು ಕಳೆದ ಶತಮಾನಕ್ಕಿಂತ ಈಗ ಲಕ್ಷ ಪಾಲು ಹೆಚ್ಚು ಭಯಂಕರ. ಈಗೇನಾದರೂ ಯುದ್ಧ ನಡೆದು ಆ ಯುದ್ಧದಲ್ಲಿ ಪ್ರಬಲ ರಾಷ್ಟ್ರಗಳು ಸಿದ್ಧ ಮಾಡಿಟ್ಟುಕೊಂಡಿರುವ ಆಟಂ ಬಾಂಬ್, ಹೈಡ್ರೋಜನ್ ಬಾಂಬ್, ವಿಷವಾಯು ಇತ್ಯಾದಿ ಅಸ್ತ್ರಶಸ್ತ್ರಗಳನ್ನೆಲ್ಲ ಬಳಸಿದರೆ ಪ್ರಪಂಚದ ಜೀವಿಗಳೆಲ್ಲ ನಾಶವಾಗಬಹುದು. ಇದನ್ನೆಲ್ಲ ಕಂಡು ಕಂಡೂ ವಿಪತ್ತು ತಮ್ಮ ಮೇಲೆ ಎರಗುತ್ತಿರುವ ಕ್ಷಣದಲ್ಲಿಯೂ ಕೂಡ ಮಾನವರು ತಮ್ಮ ಇಷ್ಟದೈವವನ್ನು ಸ್ಮರಿಸಿ ರಕ್ಷಣೆ ಬೇಡುವ ವಿಫಲ ಆರ್ತಸ್ವರ ಕೇಳಿ ಬರುತ್ತಲೇ ಇದೆ. ಸಂಕಟವನ್ನು ತಡೆಯಲಾರದೆ ದೇವರಿಗೆ ಕಣ್ಣಿಲ್ಲ ಎಂದು ನಿಂದಿಸುವವರು ನಿಂದಿಸುತ್ತಿರುವಾಗಲೂ ಕೂಡ ದೇವರಲ್ಲಿ ನಂಬಿಕೆಯನ್ನು ಬಿಟ್ಟಿರುವುದಿಲ್ಲ. ನನ್ನ ತಂದೆ ಚಿಕ್ಕ ಮಗುವಾಗಿದ್ದಾಗ ಸಿಡುಬು ರೋಗ ಬಂದು ಇನ್ನು ಬದುಕುವುದಿಲ್ಲ ಎನ್ನುವ ಸ್ಥಿತಿಯಲ್ಲಿದ್ದರಂತೆ. ಆಗ ನಮ್ಮ ಅಜ್ಜ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯ ಬಲಿಕಲ್ಲಿನ ಮೇಲೆ ಹಣೆ ಚಚ್ಚಿಕೊಂಡು ನನ್ನನ್ನು ಎಷ್ಟು ಕಾಡುತ್ತೀಯೋ ಕಾಡು, ಮಗುವನ್ನು ಬಲಿ ತೆಗೆದುಕೋ ಎಂದು ರೋಷದಿಂದ ಚೀರಿ ಬಂದರಂತೆ. ಆ ಮಾತನ್ನಾಡಿದಾಗಲೂ ಅವರಲ್ಲಿ ಭಕ್ತಿ ಇದ್ದೇ ಇತ್ತು. ಮನುಕುಲದ ಐರನಿ. ಮನುಕುಲಕ್ಕೆ ನನ್ನಂಥ ನಿರೀಶ್ವರವಾದಿಗಳೂ ಸೇರಿದಂತೆ ಮನುಕುಲಕ್ಕೆ ಕರುಣಾರ್ದ್ರ ಹೃದಯನೂ ಪ್ರೇಮಸ್ವರೂಪಿಯೂ ಆದ ದೇವರು ಬೇಕು. ನಾನು ದೇವರು ಇಲ್ಲ ಎಂದುಕೊಳ್ಳುವಾಗ ನನ್ನ ಮನಸ್ಸಿನಲ್ಲಿರುವುದು ಸಂತೋಷವಲ್ಲ, ನಾನು ಸಂಪ್ರದಾಯದ ಗುಲಾಮನಲ್ಲ, ವಿಚಾರವಾದಿ ಎಂಬ ಹೆಮ್ಮೆಯಲ್ಲ, ನಂಬುವವರನ್ನು ಹೀಯಾಳಿಸಬೇಕೆಂಬ ಅಪೇಕ್ಷೆಯಂತೂ ಖಂಡಿತಾ ಅಲ್ಲ.
ದೇವರು ಇಲ್ಲವಲ್ಲ ಎಂಬ ಅದನ್ನು ವಿಷಾದ ಎಂದೇ ಕರೆಯಬಹುದೇನೋ. ಇರಾನಿನಲ್ಲಿ ಆದಂಥ ಭೂಕಂಪಗಳನ್ನು ತಡೆಯಬಲ್ಲ ದೇವರು, ಹಿಟ್ಲರ್ ಮುಸೊಲಿನಿಯಂಥವರನ್ನು ಹದಕ್ಕೆ ತಂದು ಮಾನವರನ್ನಾಗಿಸಬಲ್ಲ ದೇವರು, ನ್ಯೂಕ್ಲಿಯರ್ ಅಸ್ತ್ರಗಳನ್ನು ಬಳಸದಂತೆ ತಡೆಯಬಲ್ಲ ದೇವರು, ಇವರ ನೆರಳೂ ನಮ್ಮ ಮೇಲೆ ಬೀಳಬಾರದು ಎನ್ನಿಸುವಷ್ಟು ಅಸಹ್ಯಗೊಳಿಸುವ ರಾಜಕಾರಣಿಗಳಿಗೆ ಬುದ್ಧಿ ಕಲಿಸಬಲ್ಲ ದೇವರು, ಒಟ್ಟಿನಲ್ಲಿ ಜೀವಕೋಟಿಯ ಸಂಕಟವನ್ನು ಪರಿಹರಿಸಬಲ್ಲ ದೇವರು, ಅಂಥ ದೇವರಿದ್ದರೆ ಯಾರು ಬೇಡ ಎನ್ನುತ್ತಾರೆ? ದೇವರು ಬೇಕು, ಆದರೆ ಅವನಿಲ್ಲ. ಇದು ನಮ್ಮ ಕರುಣಾಜನಕ ಐರನಿ. ಹಿಂದೆ ನಾನು ದೇವರಿಲ್ಲದಿದ್ದರೆ ಅವನನ್ನು ನಾವು ಇನ್ವೆಂಟ್ ಮಾಡಬೇಕಾಗುತ್ತದೆ ಎಂಬ ವಾದವನ್ನು
ವಿರೋಧಿಸಿದ್ದೇನೆ.
ಕಾರಣ ಕಾಲ್ಪನಿಕ. ಕಾಲ್ಪನಿಕವಾದದ್ದನ್ನು ಸತ್ಯ ಎಂದುಕೊಳ್ಳುವ ಭ್ರಮೆಗೆ ತುತ್ತಾಗಬಾರದು ಎಂಬುದೇ ಹೊರತು ದೇವರು ಬೇಡ ಎಂಬುದಲ್ಲ. ಅವನು ಬೇಕು, ಆದರೆ ಅವನಿದ್ದಾನೆ ಎಂಬ ಆಧಾರರಹಿತ ಒಣನಂಬಿಕೆಯಿಂದ ಏನೂ ಪ್ರಯೋಜನವಿಲ್ಲ. ಅಲ್ಲದೆ ನಮಗೆ ಅಂಥ ದೇವರನ್ನು ನಿರ್ಮಿಸುವ ಶಕ್ತಿ ಇದ್ದರೆ ನಾವೇ ನೇರವಾಗಿ ಸಂಕಟಹರಣ ಮಾಡುವ ಕೆಲಸಕ್ಕೆ ಆ ಶಕ್ತಿಯನ್ನು ಉಪಯೋಗಿಸಿಕೊಳ್ಳಬಹುದಲ್ಲ. ದೈವಭಕ್ತರು ಹೂಡುವ ಒಂದು ವಾದಕ್ಕೆ ನಾವು ಉತ್ತರ ಕೊಡುವುದು ಸ್ವಲ್ಪ ಕಷ್ಟ. ಆ ವಾದ, ಮಾನವನ ವಿಚಾರಶಕ್ತಿಗೆ ಮಿತಿಯಿದೆ ಎಂದು ನೀವೇ ಒಪ್ಪುತ್ತೀರಿ. ಮಿತಿಯಿಲ್ಲದ್ದನ್ನು ನಮ್ಮ ಮನಸ್ಸು ಗ್ರಹಿಸಲಾರದು ಎಂದ ಮಾತ್ರಕ್ಕೆ ಅದು ಇಲ್ಲವೇ ಇಲ್ಲ ಎಂದು ಹೇಗೆ ಹೇಳುತ್ತೀರಿ? ಪರತತ್ತ್ವವನ್ನು ಕುರಿತ ಜ್ಞಾನದ ಸಂಪಾದನೆಗೆ ಬೇಕಾದ ಸಾಧನ ವಿಚಾರಶಕ್ತಿಯಲ್ಲದ ಬೇರೊಂದು ಸಾಧನ ಇರಬಹುದಲ್ಲ? ನಾವು ಆಧ್ಯಾತ್ಮದ ಅನುಭಾವದ ದಾರಿಯಲ್ಲಿ ಅನ್ವೇಷಕರಾಗಿ ಹೊರಟರೆ, ಪ್ರಯೋಗಗಳನ್ನು ನಡೆಸಿ ನಮ್ಮ ಬುದ್ಧಿ ತೀಕ್ಷ್ಣತೆಯನ್ನು ಹೆಚ್ಚಿಸಿಕೊಂಡರೆ ನಮಗೆ ಆ ಬೇರೊಂದು ಸಾಧನ ಸಿಕ್ಕಬಹುದು. ಆಗ ಈ ವಿಶ್ವದ ತೊಡಕೆಲ್ಲ ಅರ್ಥವಾಗಬಹುದು. ದೇವರು ಕೇಡನ್ನು ಏಕೆ ಸೃಷ್ಟಿಸಿದ, ವಿಶ್ವವ್ಯವಸ್ಥೆಯಲ್ಲಿ ಸಂಕಟಕ್ಕೆ ಸ್ಥಾನವನ್ನೇಕೆ ಕೊಟ್ಟ ಇತ್ಯಾದಿ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಬಹುದು. ಈ ವಾದ ದೇವರ ಅಸ್ತಿತ್ವವನ್ನು ಸ್ಥಾಪಿಸುವುದಿಲ್ಲ, ಅವನು ಇದ್ದಾನೆ ಎನ್ನುವುದಕ್ಕೆ ಮುಂದೆ ಸಾಕ್ಷ್ಯ ಸಿಕ್ಕಬಹುದು ಎಂದು ಸೂಚಿಸುತ್ತದೆ ಅಷ್ಟೆ. ಅನುಭಾವದ ದಾರಿಯಲ್ಲಿ ಹೊರಟರೆ, ಮತೀಯ ತೀಕ್ಷ್ಣತೆಯನ್ನು ಹೆಚ್ಚಿಸಿಕೊಂಡರೆ ಇದು ರೇ ರಾಜ್ಯದ ಮಾತು. ಆದರೂ ಇಂದ್ರಿಯಾನುಭವ ವಿಚಾರಶಕ್ತಿಗಳಿಗಿಂತ ಉತ್ತಮವಾದ ಜ್ಞಾನಸಾಧನೆ ಎಂದೆಂದಿಗೂ ದೊರೆಯುವುದಿಲ್ಲ ಎಂದು ಭವಿಷ್ಯ ಹೇಳುವ ಸಾಹಸ ಮಾಡದಿದ್ದರೆ ಒಳ್ಳೆಯದು. ಅಂಥ ಸಾಧನೆಗಳನ್ನು ಕುರಿತ ಪ್ರಯೋಗಗಳು ನಡೆದಿವೆ. ಮತ್ತೊಬ್ಬರ ಮನಸ್ಸಿನ ಯೋಚನೆಯನ್ನು ನೇರವಾಗಿ ಮಾತಿನ ಅವಶ್ಯಕತೆ ಇಲ್ಲದೆ ತಿಳಿಯುವ ಶಕ್ತಿ ಟೆಲಿಪತಿ, ನಮ್ಮ ಹೊರಗಿರುವ ವಸ್ತುವನ್ನು ಮುಟ್ಟದೆ ಕೇವಲ ಅದು ಕದಲಲಿ ಎಂಬ ಯೋಚನೆ ಮಾಡಿದ್ದರಿಂದಲೇ ಕದಲಿಸುವ ಶಕ್ತಿ ಸೈಕೋಕೈನೆಸಿಸ್, ಕಣ್ಣಿಗೆ ಕಾಣದ್ದನ್ನು ಕಾಣುವ ಶಕ್ತಿ ಕ್ಲಾರಿವ್ ಕ್ಲೈರ್ವೊಯೆನ್ಸ್ ಮುಂದೆ ನಡೆಯುವುದನ್ನು ಈಗಲೇ ತಿಳಿಯುವ ಶಕ್ತಿ ಪ್ರಿಕಾಗ್ನಿಷನ್ ಇತ್ಯಾದಿಗಳನ್ನು ಕುರಿತು ಈಗ ಅಲ್ಲಲ್ಲಿ ಪ್ರಯೋಗಗಳು ನಡೆಯುತ್ತಿವೆ. ಅಂಥ ಶಕ್ತಿಗಳು ಕೆಲ ಮಾನವರಲ್ಲಿ ಇವೆ ಎಂದು ಖಚಿತವಾಗಿ ಹೇಳುವುದಕ್ಕೆ ಆಧಾರ ಇನ್ನೂ ಸಿಕ್ಕಿಲ್ಲ. ಅಮೆರಿಕದ ಯೂನಿವರ್ಸಿಟಿಯೊಂದರಲ್ಲಿ ವಿಜ್ಞಾನಿಗಳೊಬ್ಬರು ಇಂಥ ಪ್ರಯೋಗಗಳನ್ನು ನಡೆಸುತ್ತಿದ್ದರೆಂದೂ ಅತೀಂದ್ರಿಯ ಶಕ್ತಿಗಳಿವೆ ಎನ್ನುವುದಕ್ಕೆ ಅವರಿಗೆ ಸಾಕ್ಷ್ಯ ಸಿಕ್ಕಿತೆಂದೂ ಓದಿದ್ದೆ. ಈಚೆಗೆ ಆ ಪ್ರಯೋಗಗಳು ಖೋಟಾ ಎಂದು ತಿಳಿದುಬಂದಿದೆ ಎಂಬ ವರ್ತಮಾನವನ್ನೂ ಕೇಳಿದ್ದೇನೆ. ಅಂದಮೇಲೆ ಟೆಲಿಪತಿ, ಸೈಕೋಕಿನೆಸಿಸ್, ಕ್ಲೇರ್ವಯನ್ಸ್ಗಳೆಲ್ಲ ಇನ್ನೂ ಪ್ರೂಫ್ ಆಗದಿರುವ ಥಿಯರಿಗಳು ಮಾತ್ರ. ವಿಜ್ಞಾನಿಗಳೇ ಇದನ್ನು ಹೇಳಿದ್ದಾರೆ ಎಂದ ಮಾತ್ರಕ್ಕೆ ಅದನ್ನು ನಂಬಲಾಗದು. ವಿಜ್ಞಾನಿಗಳಲ್ಲೂ ವಂಚಕರಿರುವುದು ಸಾಧ್ಯ. ಅಥವಾ ಅವರು ಅತೀಂದ್ರಿಯ ಶಕ್ತಿಗಳ ಸ್ವರೂಪವನ್ನು ಪರಿಶೀಲಿಸ ಹೊರಟಾಗ ಅದರ ವೈಜ್ಞಾನಿಕ ಮನೋಧರ್ಮಕ್ಕೆ ತಾತ್ಕಾಲಿಕವಾಗಿ ಜಡತೆ ಬಂದಿರಬಹುದು. ನ್ಯೂಟನ್ನಲ್ಲಿ ಕೂಡ ಮತಧರ್ಮಕ್ಕೆ ಸಂಬಂಧಪಟ್ಟ ಕುರುಡು ನಂಬಿಕೆಗಳಿದ್ದವಂತೆ. ಮುಂದೆ ಎಂದೋ ಒಂದು ದಿನ ಅನುಭಾವಿಗಳ ಕೇವಲ ಆತ್ಮಗತ ಜ್ಞಾನವಲ್ಲದೆ ವಸ್ತುನಿಷ್ಠವಾದ ಹೊಸದೊಂದು ಜ್ಞಾನ ನಮಗೆಲ್ಲರಿಗೂ ಲಭಿಸಿದರೆ, ಹೊಸ ಸಾಕ್ಷ್ಯ ಸಿಕ್ಕಿದರೆ ನಮ್ಮ ಅಭಿಪ್ರಾಯವನ್ನು ತಿದ್ದಿಕೊಳ್ಳಲು ಸಿದ್ಧರಾಗಿರೋಣ. ಅದುವರೆಗೆ ನಮ್ಮ ಇಂದ್ರಿಯಾನುಭವ, ಅದರ ಮನನ, ಅದನ್ನು ಸಂಯೋಜಿಸಿದ ಮೇಲೆ ಹೊರಡುವ ಅನುಮಾನ ಇವುಗಳ ಆಧಾರದ ಮೇಲೆ ಬದುಕನ್ನು ನಡೆಸಬೇಕು. ಇದೇ ವೈಚಾರಿಕ ಮಾರ್ಗ. ಇಂಗ್ಲೆಂಡ್ನ ರಾಯಲ್ ಸೊಸೈಟಿಯ ಮೂಲಮಂತ್ರಕ್ಕೆ ಈ ಮನೋಧರ್ಮವೇ ಆಧಾರ. ಅವರ motto nullius in verba, we don't take any anybody's word for it. ಅಂದರೆ ಯಾರೇನೇ ಹೇಳಲಿ, ಅವರು ಎಷ್ಟೇ ದೊಡ್ಡವರಾಗಲಿ, ಅವರು ಹೇಳಿದರು ಎಂದ ಮಾತ್ರಕ್ಕೆ ಅದನ್ನು ಒಪ್ಪುವುದಿಲ್ಲ. ಅವರು ಹೇಳಿದ್ದನ್ನು ಪರಿಶೀಲಿಸಿ ಇದನ್ನು ನಂಬಲು ಸಮರ್ಪಕವಾದ ಕಾರಣಗಳಿವೆ ಎಂಬುದು ಖಚಿತವಾದ ಮೇಲೆ ಅದನ್ನು ಒಪ್ಪಿಕೊಳ್ಳಬೇಕು. ಕಾಲಾನಂತರ ಅದಕ್ಕೆ ವಿರುದ್ಧವಾದ ಹೊಸ ಸಾಕ್ಷ್ಯ ಬಂದರೆ ಒಪ್ಪಿದ್ದನ್ನು ಬಿಡಲು ಸಿದ್ಧರಿರಬೇಕು. ಇದು ವೈಜ್ಞಾನಿಕ ಮನೋಧರ್ಮ. ವಿಜ್ಞಾನಿಯ ಅಭಿಪ್ರಾಯಗಳಿಗೆ ಆಧಾರ ವಸ್ತುನಿಷ್ಠವಾದ ಪ್ರಯೋಗಗಳು ಮತ್ತು ಅವುಗಳಿಂದ ಹೊರಡುವ ಸಾರಿ ಹೊರಪಡುವ ಅನುಮಾನ. ಪ್ರಯೋಗತಂತ್ರವನ್ನು ಬಲ್ಲ ಯಾರಾದರೂ ಆ ಪ್ರಯೋಗಗಳನ್ನು ನಡೆಸಬಹುದು. ಪ್ರಯೋಗ ವಿಧಾನದಲ್ಲಿ ಏನೂ ವ್ಯತ್ಯಾಸವಿಲ್ಲದಂತೆ, ಪ್ರಯೋಗ ಸಾಮಗ್ರಿಗಳಲ್ಲಿ ಯಾವುದೊಂದನ್ನೂ ಬಿಡದಂತೆ, ಹೊಸ ಸಾಮಗ್ರಿ ಸೇರದಂತೆ, ವಾತಾವರಣ ಬದಲಾಗದಂತೆ ಎಚ್ಚರಿಕೆ ವಹಿಸಿ ಆ ಪ್ರಯೋಗವನ್ನು ಯಾರು, ಎಲ್ಲಿ, ಎಷ್ಟೇ ಸಾರಿ ನಡೆಸಲಿ ಫಲಿತಾಂಶ ಒಂದೇ ಆಗಬೇಕು. ಹಾಗಾದರೆ ವಿಜ್ಞಾನಿ ಇದು ನನ್ನ ಮನಸ್ಸಿನ ಕಲ್ಪನೆ ಮಾತ್ರವಲ್ಲ, ವಸ್ತುನಿಷ್ಠ ಸತ್ಯ ಎಂದುಕೊಂಡು ಆ ಫಲಿತಾಂಶವನ್ನು ಒಪ್ಪಿಕೊಳ್ಳುತ್ತಾನೆ. ತಮ್ಮ ನಂಬಿಕೆಯನ್ನೇ ನೆಚ್ಚುವವರಿಗೆ ಇಂಥ ಒರೆಗಲ್ಲಿಲ್ಲ. ಅವರು ತಮ್ಮ ಮನಸ್ಸನ್ನೇ, ಭ್ರಮೆಗೆ ಒಳಪಡಬಹುದಾದ ಮನಸ್ಸನ್ನೇ ಒರೆಗಲ್ಲು ಎಂದು ಭಾವಿಸುತ್ತಾರೆ. ಅವರ ಕಲ್ಪನೆಗಳಿಗೆ ಅನುಮೋದನೆ ದೊರೆಯುವುದು ಅವರಿಂದ ಮಾತ್ರ ಅಥವಾ ಅವರ ಮನೋವೃತ್ತಿಯನ್ನೇ ಉಳ್ಳ ಇತರ ಕೆಲವರಿಂದ ಮಾತ್ರ. ಅವರಲ್ಲಿ ವಿಚಾರಶಕ್ತಿ ಇಲ್ಲವೆಂದಲ್ಲ, ದೇವರು, ಆತ್ಮ, ಪುನರ್ಜನ್ಮ, ಪವಾಡಗಳು ಇಂಥ ಕೆಲವು ವಿಷಯಗಳಿಗೆ ಸೀಮಿತವಾದದ್ದು ಅವರ ನಂಬಿಕೆಯ ಮನೋವೃತ್ತಿ. ಇತರ ವಿಷಯಗಳಲ್ಲಿ ಅವರೂ ವಿಚಾರಶಕ್ತಿಯನ್ನೇ ನೆಚ್ಚುತ್ತಾರೆ. ಮತಧರ್ಮದ ದೇವರ ಮಾತು ಬಂದಾಗ ಅವರು ಪ್ರಯತ್ನಪೂರ್ವಕವಾಗಿ ವಿಚಾರಶಕ್ತಿಯನ್ನು ಹೊರದೂಡುತ್ತಾರೆ. ಮಾರ್ಟಿನ್ ಲೂಥರ್ ವಿಚಾರಶಕ್ತಿಯನ್ನು ಬಳಸಿದ್ದರಿಂದಾಗಿ ಈಗ ನಾವು ರೋಮನ್ ಕೆಥಲಿಕ್ ಎಂದು ಕರೆಯುವ ಪಂಥದಿಂದ ದೂರವಾದ ಯುರೋಪಿನಲ್ಲಿ ನಡೆದ ಮತಧರ್ಮ ಸುಧಾರಣೆಗೆ ನಾಯಕನಾದ. ಅದೇ ಮಾರ್ಟಿನ್ ಲೂಥರ್ ತನ್ನ ಹೊಸ ಮತವನ್ನು ಸ್ಥಾಪಿಸಿದ ಮೇಲೆ ತಾನು ಬಳಸಿದ್ದ ವಿಚಾರಶಕ್ತಿಯನ್ನೇ ಅಪಾಯಕರ ಎಂದು ಖಂಡಿಸಿದ. ಬೈಬಲ್ನಲ್ಲಿ ಇರುವುದೆಲ್ಲ ಅಕ್ಷರಶಃ ಸತ್ಯ ಎಂದು ಅವನು ನಂಬಿದ್ದ. ಅವನಿಗೆ ಅದು ದೈವವಾಣಿ ತಾನೆ. ವಿಚಾರಶಕ್ತಿಯನ್ನು ಕುರಿತಂತೆ ಅವನ ಅಭಿಪ್ರಾಯ ಇದು: You cannot accept both Bible and reason. One or the other must go. Reason is the greatest enemy that faith has. She is the devil's greatest whore. Bible, ವಿಚಾರಶಕ್ತಿ ಇವೆರಡನ್ನೂ ಏಕಕಾಲದಲ್ಲಿ ಒಪ್ಪಲಾಗುವುದಿಲ್ಲ. ಅವೆರಡರಲ್ಲಿ ಒಂದು ಹೋಗಲೇಬೇಕು. ನಂಬಿಕೆಗೆ ಅಥವಾ ಭಕ್ತಿಗೆ ಅತ್ಯಂತ ಪ್ರಬಲ ಶತ್ರು ಎಂದರೆ ವಿಚಾರಶಕ್ತಿ. ಕಾರ್ಲ್ಸ್ಟಾಟ್ ಎಂಬುವನು ಹದಿನಾರನೇ ಶತಮಾನದ ಸುಮಾರಿನಲ್ಲಿದ್ದವನು. ಆರ್ಚ್ಡೀಕನ್, ಸ್ವತಃ ಒಳ್ಳೆಯ ವಿದ್ವಾಂಸ. ಆದರೂ ಅವನು ಪಾಠಶಾಲೆಗಳೂ ವಿದ್ಯಾಭ್ಯಾಸವೂ ಧರ್ಮಶ್ರದ್ಧೆಗೆ ಅಡ್ಡಿಯಾಗುತ್ತವೆ, ಆದ್ದರಿಂದ ಒಳ್ಳೆಯ ಕ್ರೈಸ್ತರು ಸಾಹಿತ್ಯ ಪಾಂಡಿತ್ಯಗಳಿಗೆ ಮನಸ್ಸು ಕೊಡದೆ ಅವುಗಳಿಂದ ದೂರವಾಗಿರಬೇಕು ಎಂದು ನಂಬಿದ್ದ. ಇದು ನಾಲ್ಕು ಶತಮಾನಗಳ ಹಿಂದಿನ ಮಾತು. ಇವತ್ತಿನ ದೈವಭಕ್ತರ ವಿಚಾರದ್ವೇಷ ಅಷ್ಟು ದೂರ ಹೋಗಲಾರದು. ನಂಬಿಕೆಯಿಂದಾಗಬಹುದಾದ ಅಪಾಯ. ಇತರರು ಕೇಳಬಹುದಾದ ಒಂದು ಪ್ರಶ್ನೆಯನ್ನು ನಾನೇ ಹಾಕಿಕೊಂಡಿದ್ದೇನೆ. ನೀವು ದೇವರನ್ನು ನಂಬದಿದ್ದರೆ ಬಿಡಿ, ನಿಮ್ಮ ವಿಚಾರಶಕ್ತಿಗೇ ಅಂಟಿಕೊಳ್ಳಿ, ಅದು ನಿಮ್ಮ ಹಣೆಬರಹ. ಆದರೆ ತಮಟೆ ಬಡಿಸಿಕೊಂಡು ತುತ್ತೂರಿ ಊದಿಸಿಕೊಂಡು ನಿಮ್ಮ ಅಪನಂಬಿಕೆಯನ್ನು ಊರಿಗೆಲ್ಲ ಡಂಗೂರ ಹೊಡೆಸಬೇಕೆ? ಕೋತಿ ತಾನು ಕೆಟ್ಟರೆ ಕೆಡಲಿ, ಕಾಡಿಗೆಲ್ಲ ಯಾಕೆ ಬೆಂಕಿ ಹಚ್ಚಬೇಕು? ಈ ಪ್ರಶ್ನೆಗೆ ಹಿನ್ನೆಲೆಯಾಗಿರುವ ಎರಡು ಅಂಶಗಳನ್ನು ಗಮನಕ್ಕೆ ತಂದುಕೊಳ್ಳಬೇಕು. ಒಂದು, ನಾಸ್ತಿಕರಿಗೆ ದೇವರನ್ನು ನಂಬದಿರುವುದು ಒಂದು ಹೆಮ್ಮೆ ಎಂಬ ಭಾವನೆ. ಎರಡು, ಅವರ ಅಪನಂಬಿಕೆ ವ್ಯಕ್ತಿತ್ವಕ್ಕೂ ಸಮಾಜಕ್ಕೂ ಧಕ್ಕೆ ತರುತ್ತದೆ. ದೇವರಿದ್ದಾನೆ, ನಮ್ಮನ್ನು ಕಾಪಾಡುತ್ತಾನೆ ಎಂಬ ನಂಬಿಕೆಯಿಂದ ಜನ ಮನಃಶಾಂತಿ ಪಡೆಯುತ್ತಿದ್ದಾರೆ, ಅದನ್ನು ತಪ್ಪಿಸುವುದು ಸರಿಯಲ್ಲ ಎಂಬ ಭಾವನೆ. ಈ ಆಕ್ಷೇಪಣೆಗಳಿಗೆ ನಾನು ಕಂಡುಕೊಂಡಿರುವ ಉತ್ತರಗಳು ಇವು. ಒಂದು, ನನಗೆ ಮತ್ತು ಈ ವಿಷಯಗಳನ್ನು ಕುರಿತು ಸೀರಿಯಸ್ಸಾಗಿ ಯೋಚನೆ ಮಾಡುವ ಅನೇಕರಿಗೆ ದೇವರನ್ನು ನಂಬದಿರುವುದು ಹೆಮ್ಮೆಯೂ ಅಲ್ಲ, ಸಂತೋಷವೂ ಅಲ್ಲ. ಅದು ಒಂದು ಬಗೆಯ ವಿಷಾದ. ಇದನ್ನು ಹಿಂದೆಯೇ ಹೇಳಿದ್ದೇನೆ. ಇದಕ್ಕೆ ಸಂಬಂಧಪಟ್ಟಂತೆ ನನ್ನ ಅನುಭವವೊಂದು ಮೂರೂವರೆ ದಶಕಗಳು ಕಳೆದ ಮೇಲೂ ಮನಸ್ಸಿನಲ್ಲಿ ಅಚ್ಚಳಿಯದೆ ನಿಂತಿದೆ. ತಿರುಪತಿ ವೆಂಕಟೇಶ್ವರ ವಿದ್ಯಾಲಯದ ಬೋರ್ಡ್ ಆಫ್ ಸ್ಟಡೀಸ್ ಮೀಟಿಂಗಿಗಾಗಿ ನಾನು ಅಲ್ಲಿಗೆ ಹೋಗಬೇಕಾಯಿತು. ಅದು ಮುಗಿದ ಮೇಲೆ ನನ್ನ ಶ್ರೀಮತಿ ಜಯಲಕ್ಷ್ಮಿಯೂ ನಾನೂ ಬೆಟ್ಟದ ಮೇಲಕ್ಕೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಹೊರಟೆವು.
ದರ್ಶನವಾದ ಮೇಲೆ ತಕ್ಷಣ ಹೊರಟು ಹೋಗಬಾರದು, ನಾಲ್ಕೈದು ನಿಮಿಷ ಕುಳಿತಿದ್ದು ಅನಂತರ ಹೊರಡಬೇಕು ಎಂದು ಸಂಪ್ರದಾಯ ಹೇಳುತ್ತದೆ. ಮಹಾದ್ವಾರದ ಬಳಿ ಜಗಲಿಯ ಮೇಲೆ ನಾವಿಬ್ಬರೂ ಹೊರಗಿನಿಂದ ಬರುತ್ತಿದ್ದ ಭಕ್ತರನ್ನು ನೋಡುತ್ತಾ ಕುಳಿತಿದ್ದೆವು. ವೆಂಕಟೇಶ್ವರನ ವಿಗ್ರಹದ ಮುಂದೆ ನಿಂತಿದ್ದಾಗ ನಮ್ಮಲ್ಲಿ ಭಕ್ತಿಯಾಗಲಿ ಭಾವೋದ್ರೇಕವಾಗಲಿ ಇರಲಿಲ್ಲ. ಇದ್ದದ್ದು ಕೇವಲ ಕುತೂಹಲ. ನಾನು ಭಾವೋದ್ರೇಕಕ್ಕೆ ಒಳಗಾದದ್ದು ಜಗಲಿಯ ಮೇಲೆ ಕುಳಿತು ಭಕ್ತರನ್ನು ನೋಡುತ್ತಿದ್ದಾಗ. ಹೆಜ್ಜೆ ನಮಸ್ಕಾರ ಹಾಕಿಕೊಂಡು ಬರುವವರು, ಬೀದಿಯಲ್ಲೇ ಮಡೆ ಹೊರಳಿಕೊಂಡು ಬರುವವರು, ವೆಂಕಟರಮಣ ಸಂಕಟಹರಣ, ಶ್ರೀನಿವಾಸ ನೀನೇ ಶರಣು, ಗೋವಿಂದ ಗೋವಿಂದ ಹೀಗೆ ದೇವರ ಹೆಸರನ್ನು ಘೋಷಿಸುತ್ತಾ ಬರುವವರು, ವಿನಾ ವೆಂಕಟೇಶಂ ನ ನಾಥೋ ನ ನಾಥಃ ಸದಾ ವೆಂಕಟೇಶಂ ಸ್ಮರಾಮಿ ಸ್ಮರಾಮಿ ಎಂದು ಹಾಡುತ್ತಾ ಬರುವವರು, ಭಕ್ತಜನದ ಪ್ರವಾಹಕ್ಕೆ ಕೊನೆಯೇ ಇಲ್ಲ. ಭಕ್ತಿಗಿಂತ ಹೆಚ್ಚಾಗಿ ಅವರ ಮುಖದಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣುತ್ತಿದ್ದ ದೈನ್ಯ, ಅವರ ಕಂಠಸ್ವರದ ಆರ್ತತೆ ನನಗೆ ಒಂದು ಬಗೆಯ ಮೂಕ ಸಂಕಟವನ್ನು ತಂದಿತು. ಬಡತನದಲ್ಲಿ ಬೆಂದವರು, ರೋಗದಿಂದ ನರಳುತ್ತಿರುವ ಮುದ್ದು ಮಗುವನ್ನು ಉಳಿಸು ಎಂದು ಬೇಡುವವರು, ಪ್ರೀತಿಯ ಗಂಡನನ್ನೋ ಹೆಂಡತಿಯನ್ನೋ ಕಳೆದುಕೊಂಡವರು, ನಮ್ಮ ಸಂಕಟ ನಿಮಗೆ ಕಾಣುವುದಿಲ್ಲವೇ, ದೇವರಿಗೆ ಕಣ್ಣಿಲ್ಲ ಎಂದು ಭಕ್ತಿ ಇರುವಾಗಲೇ ನಿಂದಿಸುವವರು, ಇಂಥ ಲೆಕ್ಕವಿಲ್ಲದಷ್ಟು ಜನ ಆ ಗುಂಪಿನಲ್ಲಿ ಇದ್ದಿರಬೇಕು.
ತಾಯಿಯ ಕೋಪದಿಂದ ನೊಂದ ಮಗು ಆ ತಾಯಿಯ ಮಡಿಲಿನಲ್ಲೇ ಮುಖವಿಟ್ಟು ಅಳುವಂತೆ ಈ ಜನ ತಮಗೆ ಸಂಕಟ ಕೊಟ್ಟ ದೇವರಲ್ಲೇ ತಮ್ಮ ಅಳಲನ್ನು ತೋಡಿಕೊಳ್ಳುತ್ತಿದ್ದಾರೆ. ಆವತ್ತು ನಾನು ನನ್ನ ಶ್ರೀಮತಿಗೆ ಹೇಳಿದ ಮಾತು ಚೆನ್ನಾಗಿ ನೆನಪಿನಲ್ಲಿದೆ. ನೋಡು, ನನಗೆ ದೇವರಿನಲ್ಲಿ ನಂಬಿಕೆಯಿಲ್ಲ, ನಿನಗೆ ಗೊತ್ತಷ್ಟೆ. ಈ ಭಕ್ತರನ್ನು ನೋಡುವಾಗ ಅಯ್ಯೋ ಇವರ ಮೊರೆಯನ್ನು ಕೇಳುವ, ಇವರ ಸಂಕಟಕ್ಕೆ ಸ್ಪಂದಿಸುವ ದೇವರೊಬ್ಬನಿಲ್ಲವಲ್ಲ ಎಂದು ನನಗೆ ಸಂಕಟವಾಗುತ್ತದೆ. ಈ ಮೊರೆ ಇವತ್ತಿನದ್ದಲ್ಲ, ಸಹಸ್ರಾರು ವರ್ಷಗಳಿಂದ ಇದ್ದದ್ದೇ. ಇದನ್ನು ನೋಡಿ ನೋಡಿ ದೇವರಿದ್ದಾನೆಂದು ಹೇಗೆ ನಂಬಲಿ? ದೇವರಿದ್ದರೆ ಲೋಕಹಿತಕ್ಕಾಗಿ ಇರಬೇಕು. ಅದರಲ್ಲಿ ಆಸಕ್ತಿಯಿಲ್ಲದ ದೇವರನ್ನು ಕಟ್ಟಿಕೊಂಡು ನಮಗೆ ಆಗಬೇಕಾದದ್ದೇನು? ಆ ಹಿತದ ಸಾಧನೆ ಲಕ್ಷಾಂತರ ವರ್ಷ ಕಳೆದ ಮೇಲೂ ಇನ್ನೂ ಆಗಬೇಕು ಎನ್ನುವ ಸ್ಥಿತಿಯಲ್ಲೇ ಇದೆ. ದೇವರನ್ನು ಕುರಿತ ನಂಬಿಕೆಯಿಂದ ಪ್ರಯೋಜನವಾಗುವುದು ಅಂತಿರಲಿ, ಅದರಿಂದ ಲೋಕದಲ್ಲಿ ಕ್ರೌರ್ಯ ದ್ವೇಷಗಳು ಹೆಚ್ಚಿರುವುದೂ ಉಂಟು. ಇದನ್ನು ನಾವು ಗಮನಕ್ಕೆ ತಂದುಕೊಳ್ಳಬೇಕು. ನಿರೀಶ್ವರವಾದಿಗಳು ತಮ್ಮ ಅಪನಂಬಿಕೆಯ ಮಾತನ್ನು ಎತ್ತುವುದು ಅದಕ್ಕಾಗಿಯೇ. ದೇವರು ಎಂಬ ಕಲ್ಪನೆಯನ್ನು ಸಂದೇಹಕ್ಕೆ ಗುರಿಮಾಡುವುದೇ ಪಾಪ ಎಂಬ ಭಾವನೆಯನ್ನು ಬಿಟ್ಟು ಪರಿಶೀಲನೆ ಮಾಡುವುದರಿಂದ ಒಳ್ಳೆಯದೇ ಆಗುತ್ತದೆ.